ಮುಳಬಾಗಲ್ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಮುಳಬಾಗಿಲು ತಾಲೂಕಿನಾದ್ಯಂತ ಸಮಾಜ ಸೇವೆಯಲ್ಲಿ ಹೆಸರುವಾಸಿಯಾಗಿರುವ ಮುಳಬಾಗಿಲು ಜೆಡಿಎಸ್ ಮುಖಂಡರು, ರೋಟರಿ ಸಂಸ್ಥೆಯ ಹಾಲಿ ಅಧ್ಯಕ್ಷರು ಹಾಗೂ ಎಪಿಎಂಸಿ ಮಾಜಿ ನಿರ್ದೇಶಕರಾದ ನಗವಾರ್ ಎನ್ಆರ್ ಸತ್ಯಣ್ಣರವರು ಈ ದಿನ ಮುಳಬಾಗಿಲು ತಾಲೂಕಿನ ಗುಡಿಪಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಜಿ ಕೋಡಿಹಳ್ಳಿ ಗ್ರಾಮದಲ್ಲಿ ಶ್ರೀ ಗಂಗಮ್ಮ ದೇವಸ್ಥಾನ ನಿರ್ಮಾಣವಾಗುತ್ತಿದ್ದು, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಆರ್ಥಿಕ ಸಹಾಯವನ್ನು ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನಗವಾರ ಎನ್ಆರ್ ಸತ್ಯಣ್ಣರವರು, ಗ್ರಾಮ ದೇವತೆಯಾದ ಗಂಗಮ್ಮನ ಸನ್ನಿಧಿಯಲ್ಲಿ ಮಾಡುತ್ತಿರುವ ಈ ಸೇವೆ ಎಲ್ಲರ ಸಮಸ್ಯೆ ನಿವಾರಣೆಯಾಗಲಿ, ರೈತರು ಚೆನ್ನಾಗಿರಲಿ, ಒಳ್ಳೆ ಮಳೆ ಬೆಳೆಗಳನ್ನು ಆಗಲಿ ಎಂದು ನನ್ನ ಆಶಯವಾಗಿದೆ ಎಂದರು.